ಯಾರು ಮಾತನಾಡಬಾರ್ದು ಅಂತ ನಾ ಮಾತಾಡ್ದಲ್ಲ. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಇವತ್ತೊಂದು ಸಭೆ ಇತ್ತು. ಮೆಕ್ಕೆಜೋಳ ಖರೀದಿ ಮಾಡಲಿಕ್ಕೆ ರೈತರ ಸಮಸ್ಯೆ ಇತ್ತು. ಅದಕ್ಕೆ ಮುಖ್ಯಮಂತ್ರಿಗಳ ಜೊತೆ ಸಭೆಯಲ್ಲಿ ಭಾಗವಹಿಸಿ ಮೆಕ್ಕೆಜೋಳ ಖರೀದಿ ಮಾಡಬೇಕು ಅಂತ ಮನವಿ ಮಾಡಿದ್ವಿ. ಅದಕ್ಕೆ ಅವರು ಒಪ್ಪಿಗೆಯನ್ನು ಕೊಟ್ಟಾರೆ. ಒಂದು 2 ದಿವಸದಾಗ ಸರ್ಕಾರಿ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಖರೀದಿ ಪ್ರಕ್ರಿಯೆನ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿ ಆ ವಿಷಯಕ್ಕೆ ಹೋಗಿದ್ದು ಹೊರತಾಗಿ ಉಳ್ಕಿದ ರಾಜಕಾರಣ, ನನ್ನ ಮಗನ ಮದುವೆ ಇದೆ, ಆ ಮದುವೆ ಗದ್ದಲದಾಗ ಉಳ್ಕಿದ್ದೇನು ನನಗೆ ಗೊತ್ತಿಲ್ಲ.
ಸರ್, ಪವರ್ ಶೇರಿಂಗ್ ಬಗ್ಗೆ ಏನೋ ಚರ್ಚೆ ಆಯ್ತು ಸರ್?
ಅದ್ರ ಬಗ್ಗೆ ಇಲ್ಲ, ಅಲ್ಲಿ ಏನು ಚರ್ಚೆ ಆಗಿಲ್ಲ. ಗೊಂಜಾಳ ಹೆಂಗ್ ಖರೀದಿ ಮಾಡಬೇಕು, ಮೆಕ್ಕೆಜೋಳ ಖರೀದಿ ಮಾಡಿ ರೈತರಿಗೆ ಹೆಂಗ್ ಸಹಾಯ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ.
ಈಗ ಹೋಗಿ ಸರ್, DK ಅವ್ರು ಸಿಎಂ ಆಗ್ಬೇಕಂತ ಕನ್ಸು ಕಾಣ್ತೀವಿ.
ಅಲ್ಲ ಅಲ್ಲ, ನಾ ಈಗ ಏನಾಗಿದೆ, ನಮ್ಗೆ ಹೈಕಮಾಂಡ್ ಹೇಳಿದ ನಂತರ ನಾವು ಹೆಂಗ್ ಮಾತಾಡೋದು?
ಏನಂತ ಹೇಳಿದೆ ಸರ್ ಹೈಕಮಾಂಡ್?
ಈಗ ನೀವೇನ್ ಹೇಳತ್ತಿಲ್ಲ, ನಿಮ್ಮಿಂದ ನಮ್ಗೆಲ್ಲ ಮಾಹಿತಿ.
ಅಲ್ಲ ಸರ್, ನಿಮ್ಗೆ ಏನ್ ಹೇಳಿದೆ?
ನನಗಿನ್ನೂ ಹೈಕಮಾಂಡ್ ನಾ ಏನ್ ಹೇಳಿಲ್ಲ. ನಾನು ಡೆಲ್ಲಿಗೆ ಕೂಡ ಹೋಗಿದ್ದೆ. ಹೋಗಿ ಖರ್ಗೆ ಸಾಹೇಬ್ರಿಗೆ ಮತ್ತು ರಾಹುಲ್ ಗಾಂಧಿ ಸಾಹೇಬ್ರಿಗೆ ಮತ್ತು ನಮ್ಮ ಎಲ್ಲ ವೇಣುಗೋಪಾಲ್ ಸಾಹೇಬ್ರಿಗೆ, ಸುರ್ಜೇವಾಲ ಸಾಹೇಬ್ರಿಗೆ ಹೋಗಿ ಮನವಿ ಕೊಟ್ಟು ಬಂದೇನಿ. ಮನವಿ ಕೊಟ್ಟು ನನ್ನ ಮಂತ್ರಿ ಮಾಡ್ರಿ ಅಂತ ಕೇಳ್ಕೊಂಡೇನಿ. ಅದಕ್ಕೆ ಕೂಡ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನನ್ನ ಮಗನ ಮದುವೆಗೆ ಬರ್ಬೇಕಂತ ಆಹ್ವಾನ ಕೊಟ್ಟು ಬಂದಿದ್ದೆ.
ಸಿಎಂ ವಿಚಾರಕ್ಕೆ ಏನಾದ್ರು ಕೇಳ್ಕೊಂಡ್ರೆ ಸರ್?
ಅಲ್ಲ, ನಾವು ಅವ್ರು ಯಾರು ನಮ್ಮನ್ನು ಕೇಳಿಲ್ಲ ಆ ವಿಷಯನ.
ಅಲ್ಲ, ಗೊತ್ತಾಯ್ತು.
ಈಗ ನೋಡಿ, ಅಂತ ದೊಡ್ಡ ಹಂತಕ್ಕೆ ನಾವು ಇನ್ನೂ ಬೆಳೆದಿಲ್ಲ. ಆ ವಿಚಾರ ನಮ್ಗೆ ಗೊತ್ತಿಲ್ಲ, ನಮ್ಮ ಮತ್ತೆ ಚರ್ಚೆನೂ ಆಗಿಲ್ಲ. ಅಂತಿಮವಾಗಿ ಹೈಕಮಾಂಡು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನ್ ತೀರ್ಮಾನ ತಗೋತಾರೆ ಅದಕ್ಕೆಲ್ಲ ಶಾಸಕರು ಬದ್ಧರಾಗಿರ್ತಾರೆ.
Okay sir.
Thank you sir.